ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶನಿವಾರ. ನಾವು ನಿನ್ನೆ ಶುಕ್ರವಾರ ಮಂತ್ರಾಲಯದಿಂದ ಬಂದಿದ್ದು. ಬಟ್ ನಿನ್ನೆ ನನಗೇನು ಮಾಡೋಕ್ಕಾಗಿರಲಿಲ್ಲ. ಅಲ್ಲಿಂದ ಬರೋ ಅಷ್ಟರಲ್ಲೇ ಸುಸ್ತಾಗೋಗಿತ್ತು. ಹಾಗಾಗಿ ಬಂದು ಮೂರು ಜನನೂ ರೆಸ್ಟ್ ಮಾಡಿದ್ವಿ. ಸಾಯಂಕಾಲ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ ಅಷ್ಟೇ. ಇವತ್ತು ಬೆಳಗ್ಗೆ ಅಲ್ಲಿಂದ ತೊಗೊಂಡು ಬಂದಿದ್ದ ಬಟ್ಟೆಗಳು ಅದೆಲ್ಲನೂ ಇತ್ತು. ಅದೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಬಟ್ಟೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಇವತ್ತು ಹೆಂಗೋ ನಮಗೂ ಶನಿವಾರ ಇತ್ತಲ್ವಾ, ಸೊ ಅಲ್ಲಿಂದ ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ನನ್ನ ಫ್ರೆಂಡ್ಸ್ಗೆಲ್ಲ ಕೊಡಬೇಕು ಇವಾಗ ಪೂಜೆ ಮಾಡಿ ಅಂತಂದು ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ದೇವಸ್ಥಾನ ಅಲ್ಲ ಪೂಜೆಗೆಲ್ಲನೂ ದೇವ್ರಿಗೆ ರೆಡಿ ಮಾಡ್ಕೋತಾ ಇದ್ದ ನನ್ನ ಮಗ. ಪೂಜೆ ಎಲ್ಲ ಆಯಿತು. ನಾನು ಸ್ವಲ್ಪ ಪ್ರಸಾದಕ್ಕೆ ಅಂತಂದು ಹೇಳ್ಬಿಟ್ಟು ಪಾಯಸ ಮಾಡ್ತಾಯಿದ್ದೀನಿ. ಯಾಕೆಂದ್ರೆ ಅಲ್ಲಿರೋ ತಂದಿದ್ದ ಪ್ರಸಾದ ಎಲ್ಲ ಇಟ್ಬಿಟ್ಟು ಜೊತೆಗೆ ಸ್ವಲ್ಪ ಪಾಯಸ ಎಡೆ ಮಾಡಿಬಿಟ್ಟು ಪೂಜೆ ಮಾಡಿ ನನ್ನ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಪ್ರಸಾದ ಕೊಡೋದಿದೆಯಲ್ಲ ಅದನ್ನೆಲ್ಲ ಕೊಡೋಣ ಅಂತಂದು ಹೇಳ್ಬಿಟ್ಟು. ಇನ್ನೇನು ನಮ್ಮ ಯಜಮಾನ್ರು ಇವತ್ತು ಹೋಗಿದ್ದಾರೆ ಬೆಳಗ್ಗೆ ಎದ್ದು ಕೆಲಸಕ್ಕೆ, ಇನ್ನೂ ಬಂದಿಲ್ಲ ಅವರು. ಇವಾಗ ಬರ್ತಾರೆ, ಆರೂವರೆ ಏಳು ಗಂಟೆಗೆ ಬರ್ತಾರೆ ಅವರು. ಅವ್ರು ಬಂದಮೇಲೆ ಎಲ್ಲರ ಮನೆಗೆ ಹೋಗಿ ಪ್ರಸಾದ ಕೊಟ್ಟು ಬರಬೇಕು ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆಗೆ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಿಗೆ ಕಮೆಂಟ್ ಮಾಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನಾನು ಲೈಕ್ ಕೊಡೋದನ್ನ ಮರಿಬೇಡಿ, ಒಂದು ಲೈಕ್ ಕೊಡಿ. ಸೊ ನೋಡಿ, ನಾನು ಪಾಯಸ ಮಾಡ್ತಾಯಿದ್ದೀನಿ ಇವಾಗ ದೇವ್ರಿಗೆ. ಸ್ವಲ್ಪನೇ ಪಾಯಸ ಮಾಡೋದು. ನಮ್ಮನೇಲಿ ಪಾಯಸ ತಿನ್ನೋದು ಕಡಿಮೆ, ಸ್ವೀಟ್ ಅಷ್ಟಾಗಿ ಇಷ್ಟಪಡೋದಿಲ್ಲ. ನಮ್ಮ ಯಜಮಾನ್ರೂ ತಿನ್ನೋದಿಲ್ಲ, ನನ್ನ ಮಗನೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ಪಾಯಸ ಎಷ್ಟು ಪ್ರಸಾದಕ್ಕೆ ಎಷ್ಟು ಬೇಕೋ ಅಷ್ಟೇ, ದೇವ್ರ ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀನಿ ಅಷ್ಟೇ. ಸೊ ಅಲ್ಲಿ ಹೋಗಿ ಬಂದಿದ್ದು ಒಂಥರ ಮೂರು ದಿನದಿಂದ ಅದೇ ಒಂದು ಸಮಾಧಾನ ಇತ್ತು ನಮಗೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನನಗೆ. ತುಂಬ ಚೆನ್ನಾಗಾಯಿತು ದರ್ಶನ ಕೂಡ. ಸೊ ಅದೆಲ್ಲ ನಮಗಂತೂ ತುಂಬಾ ಖುಷಿ ಆಯಿತು ಹೋಗಿ ಬಂದಿದ್ದು. ಈ ಮೂರು ದಿನದಲ್ಲಿ ನಮಗೇನು ಟೆನ್ಷನ್ ಇಲ್ದಿರ ಒಂಥರ ಸಮಾಧಾನದಾಗಿತ್ತು ಅಲ್ಲಿರೋವರೆಗೂ. ಸೊ ತುಂಬ ಖುಷಿ ಆಯಿತು ನಮಗೆ. ಆಮೇಲೆ ಇನ್ನೊಂದು ಏನಂದರೆ, ಪಾಪ ನಮ್ಮ ಯಜಮಾನ್ರಿಗೆ ಊಟ ಸೆಟ್ ಆಗಲಿಲ್ಲ. ಆಮೇಲೆ ಅಲ್ಲಿನ ಅಡುಗೆಗಳು ಊಟ ನಮ್ಮ ಮನೆಯವ್ರಿಗೆ ಟ್ಯಾಬ್ಲೆಟ್ ಬೇರೆ ಹಾಕ್ಕೊಳ್ಳೋದ್ರಿಂದ ಮುದ್ದೆ ಬೇಕಾಗಿತ್ತು. ನಾವು ಯಾವತ್ತು ಬುಧವಾರ ತಿಂದಿದ್ದು ಅವರು ಮುದ್ದೆ. ಇವತ್ತು ಶನಿವಾರ, ಈ ಮೂರು ನಾಲ್ಕು ದಿನ ಮುದ್ದೆ ಸಿಗಲೇ ಇಲ್ಲ ಅವ್ರಿಗೆ. ಹಾಗಾಗಿ ಇವಾಗ ನೋಡಿ ಸಾಂಬಾರು ಮಾ ರೆಡಿ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಮನೆಗೆ ಸ್ವಲ್ಪ ಸಾಂಬಾರು ಇದು ಇತ್ತು, ತರಕಾರಿ ಇತ್ತು, ಅದೆಲ್ಲ ಹಾಕ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಫಸ್ಟು ನಮ್ಮ ಯಜಮಾನ್ರಿಗೆ ಮುದ್ದೆ ಮಾಡಿಕೊಡ್ಬೇಕು ಇವತ್ತು. ನಾಲ್ಕು ದಿನ ಆಗೋಯ್ತು ಅವ್ರು ಮುದ್ದೆ ತಿಂದು. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಮುದ್ದೆ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ ಮುದ್ದೆಗೆ.
ಪ್ರಸಾದ ಎಲ್ಲ ರೆಡಿ ಆಯಿತು. ಇವಾಗ ದೇವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ. ಹ್ಞೂ ತೋರಿಸಿ ಅದೇ ಪ್ಲೇಟ್ ಅದ್ರಾಗ ಇಟ್ಟು ಪ್ಲೇಟ್ ಇದು ಅದೇ ಅಲ್ಲೇ ಇಡ್ತೀಯ ಅದು?
ಹ್ಞೂ ಇಲ್ಲ, ಹಂಗೆ ಸುಮ್ಮನೆ ಕೊಡ್ತೀನಿ.
ಹಂಗೆ ಇಟ್ಬಿಡು ಅದನ್ನ.
ಅಲ್ಲಿ ಜಾಗ ಎಲ್ಲ ಮೇಲ್ಗಡೆ ಇಡ್ತೀನಿ ಇದನ್ನು.
ಹ್ಞೂ ಏನೇ ಸ್ವಲ್ಪ ಮಾಡೋಣ ಅಂದ್ಕೊಂಡ್ರು ಪ್ರಸಾದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಆಯಿತು. ಅವರಿಬ್ರೂ ತಿನ್ನೋದಿಲ್ಲ ಇವಾಗ.
ಲಕ್ಷ್ಮೀ ರಮಣ ಗೋವಿಂದ, ಶ್ರೀಮದ್ ರಮಾರಮಣ ಗೋವಿಂದ, ಗೋವಿಂದ ವೆಂಕಟರಮಣ ಗೋವಿಂದ.
ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ. ಅದು ಫ್ಯಾನ್ ಆಫ್ ಮಾಡ್ಕೊ ಚಿನ್ನು, ಆಫ್ ಮಾಡ್ಕೊಂಡ್ಯಾ? ಹ್ಞೂ ತುಂಬ ಬಿಸಿಲು, ತುಂಬ ಸೆಕೆ ಇದೆ. ಇವತ್ತು ಮಳೆ ಬರೋ ಥರ ಬೇರೆ ಆಗಿದೆ. ಮಳೆ ಬರುತ್ತೋ ಏನೋ ನೋಡಬೇಕು. ತುಂಬಾ ಸೆಕೆ ಇದೆ ಇವತ್ತು.
ಮಳೆ ಬರ್ತೈತಲ್ಲ.
ಮಳೆ ಬರ್ತಾ ಆಯ್ತಾ? ಹಾಂ, ಮಳೆ ಬರ್ತಾ ಆಯ್ತಾ? ನಾನು ನೋಡೇ ಇಲ್ಲ ಹೊರಗಡೆ. ಹೌದಾ, ಆವಾಗಿಂದನಾ? ಮಾಡ ಆಗಿತ್ತಲ್ಲ, ನಾನು ಹೊರಗೆ ಹೋಗಿಲ್ಲಲ್ಲ, ನೋಡಿಲ್ಲ ಚಿನ್ನ. ಜೋರು ಮಳೆನಾ? ಸುಮ್ಮನೆ ಜುಬ್ಬು ಥರ ಬರ್ತಾಯಿತ್ತು ಅಷ್ಟೇ, ಜೋರು ಥರ ಏನಿಲ್ಲ ಮಳೆ, ಜುಬ್ಬು ಥರ ಬರ್ತಾಯಿತ್ತು. ನಂದು ಒಳಗಡೆ ಕೆಲಸ ಮಾಡ್ಕೊಂಡು ಹೊರಗಡೆ ನೋಡೇ ಇಲ್ಲ ನಾನು, ಜುಬ್ಬು ಥರ ಬರ್ತಾಯಿದೆ ಮಳೆ. ಅಂದರೆ ಮಳೆ ಸ್ವಲ್ಪ ಜೋರಾಗಿ ಸ್ಟಾರ್ಟ್ ಆಗಿತ್ತು ಅಂದ ತಕ್ಷಣ ತೆಗ್ದಿದ್ರು ಕರೆಂಟು. ಇವಾಗ ಕೊಟ್ಟಿದ್ದಾರೆ ಕರೆಂಟು. ಕರೆಂಟ್ ಎಷ್ಟೊತ್ತಿಗೆ ಕೊಡ್ತಾರೋ ಗೊತ್ತಿಲ್ಲ. ನೋಡಿ, ಪೂಜೆ ಮಾಡ್ದ ನನ್ನ ಮಗ ಎಲ್ಲನೂ. ಸೊ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್ ನಮ್ಮದು. ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ನಮ್ಮ ಫ್ರೆಂಡ್ ಮನೆಗಳು ಸ್ವಲ್ಪ ಆ ಕಡೆ ಈ ಕಡೆ ದೂರ ಇದೆ, ಅದಕ್ಕೆ ನಮ್ಮ ಯಜಮಾನ್ರಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ನೋಡಿ, ಮುದ್ದೆಗಿಟ್ಟಿದ್ದೀನಿ ಇವಾಗ.
ಅವ್ರಿಗೆ ಮುದ್ದೆ ಮಾಡಿಕೊಟ್ಬಿಟ್ಟು ಆಮೇಲೆ ಹೋಗಿ ನಮ್ಮ ಫ್ರೆಂಡ್ಸ್ ಮನೆಗೆಲ್ಲನೂ ಪ್ರಸಾದ ಕೊಟ್ಟು ಬರಬೇಕು. ಮಳೆ ಬರ್ತಾ ಇದೆ, ಇಲ್ಲ ಅಂದಿದ್ರೆ ಹೋಗ್ಬೋದಾಗಿತ್ತು. ಬಟ್ ಮಳೆ ಸ್ವಲ್ಪ ಸ್ಟಾಪ್ ಆಗಬೇಕು, ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಹೋಗಿ ಕೊಟ್ಟು ಬರೋಣ ಅಂತ. ನಾಳೆ ಕೊಡ್ಬೋದಿತ್ತು, ಬಟ್ ನಾಳೆ ನನಗೆ ಬೇರೆ ಕೆಲಸ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಹಂಗಾಗಿ ಇವಾಗಲೇ ಹೋಗಿ ಕೊಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ದೂರ ಇರೋದ್ರಿಂದ ಸ್ವಲ್ಪ ಗಾಡೀಲಿ ಹೋಗಿ ಕೊಟ್ಟು ಬರಬೇಕು. ಹಾಗಾಗಿ ನಮ್ಮ ಯಜಮಾನ್ರಿಗೆ ಊಟಕ್ಕೆ ಮುದ್ದೆ ಮಾಡಿಕೊಟ್ಬಿಟ್ಟು ಹೋಗಿ ಕೊಟ್ಬಿಟ್ಟು ಬರ್ತೀನಿ ನಾನು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.